ಅಣ್ಣಿಗೇರಿ ತಾಲೂಕಿನ ತುಪ್ಪದಕುರಹಟ್ಟಿ ಗ್ರಾಮಸ್ಥರಿಂದ ಪಂಚಾಯಿತಿಗೆ ಬೀಗ. ಗ್ರಾಮದ ರಸ್ತೆ ಹಾಗೂ ಶಾಲೆಗೆ ಹೋಗುವ ರಸ್ತೆ ಕಾಮಗಾರಿ ಇಲ್ಲದೆ ಸತತ ಮಳೆಯಿಂದ ಮಕ್ಕಳು ಶಾಲೆಗೆ ಹೋಗುವುದು ತುಂಬಾ ಕಷ್ಟವಾಗಿದೆ. ರಸ್ತೆಗಳ ಸ್ಥಿತಿ ತುಂಬಾ ಚಿಂತಾಜನಕವಾಗಿವೆ. ಗ್ರಾಮ ಪಂಚಾಯಿತಿಯವರಿಗೆ ತಿಳಿಸಿದರೂ ಕ್ಯಾರೆ ಎನ್ನುತ್ತಿಲ್ಲವೆಂದು ಆರೋಪಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಸುಮಾರು ವರ್ಷಗಳಿಂದ ಗ್ರಾಮದ ಒಳ ರಸ್ತೆಗಳು ಹಾಳಾಗಿ ಹೋಗಿವೆ. ದಿನನಿತ್ಯ ಮಕ್ಕಳು ಶಾಲೆಗೆ ಹೋಗುವುದು ದುಸ್ತರವಾಗಿದೆ. ಪಂಚಾಯಿತಿ ಅಧಿಕಾರಿಗಳಿಗೆ ವಿಚಾರಿಸಿದರೆ ಮಳೆಗಾಲ ಇದೆ ಅಂತ ಹಾರಿಕೆ ಉತ್ತರ ನೀಡ್ತಾರೆ. ಗ್ರಾಮೀಣ ಸುಧಾರಣೆಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಬಂದರೂ ಅವು ಸಮರ್ಪಕವಾಗಿ ಕಾರ್ಯರೂಪಕ್ಕೆ ಬರುತ್ತಿಲ್ಲವೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿರುವುದು ನನಗೆ ಗೊತ್ತಿಲ್ಲ, ಮಳೆ ಇರುವುದರಿಂದ ರಸ್ತೆ ಕಾಮಗಾರಿ ಮಾಡಿರೋದಿಲ್ಲ, ಆದಷ್ಟು ಬೇಗನೆ ಕೆಲಸ ಮಾಡಿಕೊಡಲಾಗುವುದೆಂದು ಪಂಚಾಯಿತಿ ಅಧಿಕಾರಿ ವಿಜಯಲಕ್ಷ್ಮಿ ಬರದೂರ್ ಹೇಳಿದ್ದಾರೆ. JSK Kannada news, Navalgund.
Dharwad.
ಇದು ತುಪ್ಪದಕುರಹಟ್ಟಿ, ಧಾರವಾಡ ಜಿಲ್ಲಾ ರೀ, ಅಣ್ಣಿಗೇರಿ ತಾಲೂಕು.
ಧಾರವಾಡ ಜಿಲ್ಲಾ.
ಇದನ್ನ ದವಾಖಾನೆ ಪಂಚಾಯತಿ ಇಟ್ಕೊಂಡ್ಬಿಟ್ಟಾರೆ 5-6 ವರ್ಷ. ಪಂಚಾಯತಿ ಕಟ್ಕೊಳಕಂತೇಳಿ 4-5 ಸಾವಿರದಲ್ಲಿ ಪೂಜೆ ಮಾಡಿದ್ರು, 2 ಸಾವಿರದಲ್ಲಿ ಪೂಜೆ ಮಾಡಿದ್ರು. ಪೂಜೆ ಮಾಡಿನೂ ಪಂಚಾಯತಿ ಕಟ್ಕೊಳ್ಳೋ ಕಿಮ್ಮತ್ತಾಗಿಲ್ಲ.
ಬಂದು ರೊಕ್ಕ ಒಳ್ಳೆ ಕೇಂದ್ರಕ್ಕೆ.
ಬಂದು ರೊಕ್ಕ ಹೊಳ್ಳಿ ಹೋಗೈತಿ. ಆರೋಗ್ಯ ಕೇಂದ್ರಕ್ಕೆ ಬರ್ತಾರೆ ಪಂಚಾಯತಿ ಅಂತೇಳಿ.
ಯಾಕಂದ್ರೆ ಮೆಂಬರ್ಗಳು ಇರೋದು.
ಯಾಕೆ PDO ಅವ್ರು ಆತು, ಅಧಿಕಾರಿಗಳು ಆತು, ಇಲ್ಲೇ ದವಾಖಾನೆಗೆ ಬರ್ತಾರೆ ಅವ್ರು. ಮತ್ತು ಅವ್ರನ್ನ ಕೇಳಕ್ಕೆ ದವಾಖಾನೆಗೆ ಬರ್ಬೇಕು ಅವ್ರು.
ಈಗ ಅಲ್ಲಿ ನಂಬರ್.
ಎರಡನೇ ವಾರ್ಡ್.
ಎರಡನೇ ವಾರ್ಡ್.
10 ಸಲ, 10 ಸಲ.
ಒಂದು 20 ಸರಿ ನಾವು ಎಲ್ಲ ಕೊಟ್ಟೇವ್ರಿ, ಬರೇ ಹ್ಞೂ ಅನ್ನೋದು. ಈಗ 4 ವರ್ಷ ಆತ್ರಿ ಸಿಡಿ, 3 ಸರಿ ಸ್ಯಾಂಕ್ಷನ್ ಆಗಿ ಹೊಳ್ಳಿ ಹೋಗ್ಯಾವು, ಮಾಡಕ್ಕೆ ತಯಾರಿಲ್ಲ. ಇದು 4ನೇ ಸರಿ ಸ್ಯಾಂಕ್ಷನ್ ಆಗೈತಿ. ಒಬ್ಬ ಬೋರ್ಡ್ ಬರ್ದಿಟ್ಟಾನ, ಒಬ್ಬ ಸಿಮೆಂಟ್ ಚೀಲ ತಂದಿಟ್ಟಾನ, ಮಾಡ್ತೀವಿ ಅಂತೇಳಿ ಮಾಡಕ್ಕೆ ತಯಾರಿಲ್ಲ.
ಅಡ್ಡಾಡಕ್ ದಾರಿ ಇಲ್ಲ.
ಅಡ್ಡಾಡಕ್ಕೆ ಆ ನಮೂನಿ ರಸ್ತೆ ಆಗೈತೆ ಅದು.
ಸಾಲಿ
ಒಂದು ಕೊಡ ನೀರು ಬಂಗಾರ ಆಗ್ಯಾವ ನಮ್ಗೆ.
ಸಾಲಿ ಹುಡುಗರು ಹೋಗ್ ದಾರಿ ಇಲ್ಲ.
ಸಾಲಿ ಹುಡ್ರು ಅಲ್ಲಿ ಚಪ್ಪಲ್ ಏಕ ಹರ್ಹರ್ದ ಬಿದ್ದಾವ ಏಕ ರಸ್ತದಾಗ.
ಯಾರು ಇದ್ದಿದ್ದಿಲ್ಲ?
ಇದ್ರಿ, ಇದ್ರ ಅವ್ರು ನಾವು ಹೊರಗೆ ಬರ್ರಿ ಅಂತ ನಾವು ಹೊರಗೆ ಕರೆಸಿ ಕಿಲಿ ಹಾಕಿವಿ.
Bill collector.
ಯಾರ್ಯಾರು ಇದ್ದರು?
ಕಲೆಕ್ಟರ್ ಕಂಪ್ಯೂಟರ್ ಶಿವು ಇದ್ದನ್ರಿ.
Bill collector.
Bill collector ಇದ್ದಾರೆ.
ಪ್ಯೂನ.
ಪ್ಯೂನ್ ಇದ್ರೆ,
ಕಾರ್ಯದರ್ಶಿ.
ಕಾರ್ಯದರ್ಶಿ ಇದ್ರೆ, ಆದ್ರೆ PD ಅವರು ಚೇರ್ಮನ್ ಇದ್ರೆ.
ಚೇರ್ಮನ್ ಇದ್ದ. PDO ಇದ್ದಿದ್ದಿಲ್ಲ.
PD ಅವ್ರು ಇದ್ದಿದ್ದಿಲ್ಲ. ಹಾಕೊಂಡು ಹೋಗ್ಲಿ ಕಿಲಿ ಅಂದ್ರಂತವ್ರು.
ಆಮೇಲೆ PDO ಸರಿಯಾಗಿ ಬರಂಗಿಲ್ಲ.
ಸರ, ದಯವಿಟ್ಟು ನಿಮಗೆ ಇಡೇ ಮಾತಾಡೋದಪ್ಪ ಅಂದ್ರ, ಮದ್ವಿ ಮಾಡ್ಕೊಳೋದಪ್ಪ ಅಂದ್ರ ನಮ್ಗ ನೀರ್ ತರಕ ದಾರಿಲ್ಲ. ಕುಡಿಯಾಕ ನೀರಿನ ಜಗ್ ಪ್ರಾಬ್ಲಮ್ ಆಗಿ ನಾವ್ ಈಗ 3 ದಿನ ಮ್ಯಾಳಗಿ ಮ್ಯಾಗಲ ನೀರ್ ಸೋಸ್ಕೊಂಡು ನೀರ್ ಕುಡ್ದೇವ್ರಿ. ನಾವ್ ಇರೋರು 2 ಜನ ಅದೇವ್ರಿ, ಗಂಡ ಹೆಂಡತಿ. ಇರೋನೊಬ್ಬ ಮಗ ಆರ್ಮಿಗೆ ಹೋಗ್ಯಾನ್ರಿ. ಇಲ್ಲಾಕಂದ್ರ ಈಗ ನೌಕರಿ ಬಿಟ್ಟು ಮನಿಗ್ ಬರ್ಬೇಕವ. ನಮಗ್ ನೀರ್ ತರ್ಬೇಕಪ್ಪ ಅಂದ್ರ ಅವ್ನ ಹೆಂಡತಿ ಡಿಲವರಿ ಆದ್ರ ತವ್ರ ಮನಿಗ್ ಕಳ್ಸೇವ್ರಿ ನಾವು. ಇಲ್ಲಾಕ ಈಗ ನೌಕರಿ ಬಿಟ್ಟು ಮನಿಗ್ ಬರ್ಬೇಕು, ಇಲ್ಲಾಕ ನಮಗ್ ನೀರ್ ತಂದ್ ಹಾಕ್ಬೇಕು. ಯಾವ್ದೊಂದ್ ದಾರಿ ಕೊಡ್ತೀರಿ ಕೊಡ್ರಿ ನಮ್ಗೆ.
ನಿಮ್ಮ ಸಮಸ್ಯೆ ಏನಾಗೈತೆ ರೀ?
ಸಮಸ್ಯೆ ಎಲ್ಲ ಮಳೆ ಆಗಿ ರೋಜ್ ಆಗಿ ನಮಗ್ ಬರಾಕ ದಾರಿ ಇಲ್ರಿ ಸರ್ ಅಲ್ಲಿ. ಈಗ ಸೊಸಿ ಡಿಲಿವರಿ ಆಗಿ ತವ್ರ ಮನಿ ಕಳ್ಸೇವ್ರಿ, ನಮ್ಗೆ ನೀರ್ ತಂದು ಹಾಕೋದಾಗುದಿಲ್ಲ ಅಂತಂದು. ಇಲ್ಲಾಕಂದ್ರ ಈಗ ನಮ್ಮ ಮಗ ನೌಕರಿ ಬಿಟ್ಟು ಬರ್ಬೇಕು. ಇಲ್ಲಾಕ ಬಂದು ನಮ್ಗೆ ಯಾವ ವ್ಯವಸ್ಥೆ ಮಾಡ್ತೀರಿ ಮಾಡ್ರಿ.
ಈಗ ನೀವು
ನಳ ಬರುದಿಲ್ರಿ, ಕುಡಿಯಾಕ ನೀರಿಲ್ಲ, ಸ್ಕೂಲ್ಗೆ ಯಾವ್ದು ಹೋಗ್ರಿ ಹುಡುಗರಿಗೆ, ಮಕ್ಕಳಿಗೆ ದಾರಿ ಇಲ್ಲ ಅಲ್ಲಿ. ಯಾವ ಕಡೆ ಇದ್ರು ಎಲ್ಲಾ ಕಡೆನೂ ಹಿಂಗ ಐತ್ರಿ.
ನೀವು
ನಾವು ಜಗ್ಗ ಸಲ ಅಧ್ಯಕ್ಷರಿಗೆ ಹೇಳಿದ್ವಿ, ಚೇರ್ಮನ್ರಿಗೆ ಹೇಳಿದ್ವಿ, ಎಲ್ಲರಿಗೆ ಮನವಿ ಮಾಡ್ಕೊಂಡಿವ್ರಿ ನಾವು. ಯಾರು PDO ಹೇಳಿದ್ರ ನಮ್ ಗಮನಕ್ಕೆ ಬಂದಿಲ್ಲ ಅಂತಾಳ್ರಿ. ಮತ್ ಹೋಗಿ ಕೇಳೋದ್ ಯಾರಿಗ್ರಿ? PDO ಒಂದ್ಸಲ ಬಂದ್ರ ಒಂದ್ಸಲ ಬರಾಗಿಲ್ರಿ. ನಾವು ಪಂಚಾಯತಿಗೆ ಬಂದ್ ಬಂದ್ ಹೋಗ್ಬೇಕು. ಯಾರನ್ನ ಕೇಳೋದ್ರಿ ಸರ್ ನಾವ್ ಇಲ್ಲೇ?
ದಿನ ಪಂಚಾಯತ್ PDOನ ಇರುದಿಲ್ಲ.
ಎಷ್ಟು ಸಲ ಕೇಳಿದ್ರಿ ಏನಂತಾರ, ನೀವು ಮದ್ವಿ ಪತ್ರ ಕೊಡ್ರಿ ಅಂತಾರ. ಎಷ್ಟು ಸಲ ಕೊಡ್ಬೇಕ್ರಿ? ಒಂದ್ ವರ್ಷದಾಗ 4 ಸಲ ಕಿಲಿ ಹಾಕ್ತಿವ್ರಿ ನಾವು ಪಂಚಾಯತಿನ. ನಾವು 20-30 ಮಂದಿ ಅಂದಾರ ಅದೇವ್ರಿ. ನಮಗೆಲ್ಲ ಪ್ರಾಬ್ಲಮ್ ಐತ್ ನೋಡ್ರಿ ಅಲ್ಲಿ. ನಮಗ ಹೋಗಾಕ ದಾರಿಲ್ಲ, ಬರಾಕ ದಾರಿ ಇಲ್ರಿ.
35 ವರ್ಷ ಜಗ ಹಿಡಿದು ನಾವು 35 ವರ್ಷ ಆತಂತ ಹೇಳ. ಜಗ ಹಿಡಿದು 35.
ನಾವು ಇವ್ರಿಗೆ ಮದ್ವಿ ಮಾಡಾಕತ್ತಿನ ಈಗ 10-12 ವರ್ಷ ಆತ್ರಿ ನಾವ್ ಮಾಡಾಕತ್ತಿ. ಏನೇನು ಸವಲತ್ತ ಮಾಡಿಲ್ರಿ ನಮಗ. ನಳ ಬರಂಗಿಲ್ಲ, ದಾರಿಲ್ಲ.
ಇಲ್ಲ.
ನಮ್ ಒಂದ್ 20 ಮಂದಿ ಅಂದಾರ ಅದೇವ್ರಿ ನಾವ್ ಅಲ್ಲಿ.
ಎಷ್ಟು ವರ್ಷದಿಂದ ಅದ್ರಿ?
ನಾವ್ ಈಗ ಆಲೆ 25 ವರ್ಷ ಆತ್ರಿ ನಾವ್ ಇದ್ದರಿ.
ಹಾಂ.
ನಮ್ಕಿಂತ ಮುಂಚಿದ್ದಾರು ಅದಾರ್ರಿ. ನಾವ್ ಇದ್ದಿಂದ 25 ವರ್ಷ ಆತ್ರಿ ನಾವ್ ಈಗಿದ್ದು.
25.
ಹಂಗ ಐತಿ ಬಿಡ್ರಿ ಅದು. ನಾವು ಎಲ್ಲಿ ಹೊತ್ತು ತರುದ್ರಿ, ನೀರಿನ ಗಾಡಿಲಿ ತರುದು. ಎಷ್ಟ್ ದಿನ ಮಕ್ಳು ಇದ್ರು ತಂದ್ ಹಾಕ್ತಿದ್ರಿ. ಈಗ ಮಕ್ಳು ತಮ್ಮ ತಮ್ಮ ಮನಿಗ್ ಹೋಗ್ಬಿಟ್ಟಾರ್ರಿ.
ನಳಾನು ನಾವ ಹಾಕ್ಸೊಂದ್ವಿ, ಕರೆಂಟ್ ನಾವ ಹಾಕ್ಸೊಂದ್ವಿ,
ಕರೆಂಟಿನ ಬಿಲ್ ಮೊದ್ಲಿಗೆ ಪೂರ್ವಿಗ್ ನಾವ್ 5 ಮಂದಿ ಅಂದಾರ ಇದ್ರ ಕರೆಂಟನ್ನು ನಾವ ತಗೊಂಡೇವ್ರಿ. ಪಂಚಾಯತಿಲಿದ್ದ ಏನೇನು ಸವಲತ್ತು ಬಂದಿಲ್ರಿ ನಮಗಲ್ಲಿ.
ನಳಾನು ನಾವ ಹಾಕ್ಸೊಂದ್ವಿ.
ನಳಾನು ಸ್ವಂತ ನಾವ ಹಾಕಿಸ್ಕೊಂಡೇವ್ರಿ. ನಳ ಬರೋಲು ಪೈಪ್ ಅಂದ್ರ ಒಂದ್ ಮಳ ಮಾರು ಹಾಡ್ತಾರ, ಒಂದ್ ಪೈಪ್ ಹಾಕ್ತಾರ, ಬರ್ತಾವ ನೋಡ ಅಂತ ಹೇಳಿ ಹೋಕಾರ್ರಿ. ಪೂರ್ತಿ ಪೈಪ್ ಹಾಡಿ ಪೈಪ್ ಲೈನ್ ಮಾಡ್ರಿ ನಮಗಂದ್ರ ಅದನ್ನು ಮಾಡೋಲ್ರಿ ಅವ್ರು. 2 ಜನ ಅದೇವಿ ನಾವ್. ಏನ್ ಮಾಡ್ಬೇಕು ಈಗ? ಇಲ್ಲ ನಮ್ಮ ಮಗ ನೌಕರಿ ಬಿಟ್ಟು ಮನಿಗ್ ಬರ್ಬೇಕು.
ಆಯ್ತು.